ಶಾಲೆಗಿನ್ನ ಹೆಚ್ಚಿನ ಪಾಠ ನಾವು ಮನೆಯಲ್ಲೇ ಕಲಿತಾ ಇರುವಂಥ ಸಂದರ್ಭ ಆಗಿನ ಕಾಲದಲ್ಲಿ. ಇವತ್ತು ಬದಲಾವಣೆ ಆಗಿದೆ. ಪರಿಸರ ಇಲ್ದೇ ಇದ್ರೆ ಮನುಷ್ಯನ ಜೀವನವೇ ಇಲ್ಲ. ದುರಾದೃಷ್ಟವಶಾತ್ ನನ್ನ ತಂದೆಯನ್ನು ಬಹಳ ಬಾಲ್ಯದಲ್ಲೇ ಕಳೆದುಕೊಳ್ಳಬೇಕಾದಾಗ ನಾನು ಪ್ರೈಮರಿ ಸ್ಕೂಲ್ ಓದ್ತಾ ಇದ್ದೆ. ಬಹಳ ಕಷ್ಟಪಡಬೇಕಾಯಿತು. ವಿದ್ಯಾಭ್ಯಾಸ ಮಾಡಲಿಕ್ಕೆ ಅಷ್ಟು ಸುಲಭ ಇರಲಿಲ್ಲ. ಎಷ್ಟೋ ಸಾರಿ ನಾನು ತೋಟದಲ್ಲಿ ವೀಳ್ಯದೆಲೆ ಕೊಯ್ದು ಅಂಗಡಿಗಳಿಗೆ ಮಾರಾಟ ಮಾಡಿ ನಾನು ಪೆನ್ನು ಹಾಗೂ ಪುಸ್ತಕಗಳನ್ನ ತಗೊಂಡಿದ್ದೀನಿ. The hungry man can do anything and everything. ಆ ಒಂದು ಅವಮಾನ, ಆ ಒಂದು ಪರಿಸ್ಥಿತಿ ಇರೋದ್ರಿಂದ ನಾವು ಈ ಪರಿಸರನ ಬೆಳೆಸ್ಕೊಳ್ಳುವಂಥ ಒಂದು ಅವಕಾಶ ನಮಗೆ ಸಿಕ್ಕಿರೋದು. ಯಾಕಂದ್ರೆ ಎಲ್ಲರೂ ನಮ್ಮನ್ನು ಕೆಟ್ಟದ್ದು ಬಯಸಲ್ಲ, ಕೆಟ್ಟದ್ದು ಬಯಸೋರ ಹತ್ರ ನಾವು ಕೇಳುವಂಥದ್ದು ಏನೂ ಇರಲ್ಲ.
ವೀಕ್ಷಕರೇ ನಮಸ್ಕಾರ. ಇವತ್ತು ನಾವು ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪ ತಾಲೂಕಿನ ಬೆಳವಾಡಿ ಸಮೀಪದಲ್ಲಿದ್ದೇವೆ. ಇವತ್ತು ನಮ್ಮ ಜೊತೆಗೆ ಒಬ್ಬರು ವಿಶೇಷ ಅತಿಥಿಗಳಿದ್ದಾರೆ. ಅವ್ರು ಯಾರಂತ ಹೇಳಿದ್ರೆ ಶ್ರೀಯುತ ವೆಂಕಟೇಶ್ ಮೂರ್ತಿಯವರು. ಇವರು ಕೊಪ್ಪದ ಒಂದು ಹಳ್ಳಿ ಪ್ರದೇಶದಲ್ಲಿ ಹುಟ್ಟಿ ಸುಮಾರು 25-30 ವರ್ಷಗಳಿಂದ ವಿದೇಶ ಮಟ್ಟದಲ್ಲಿ, ದೊಡ್ಡ ಮಟ್ಟದಲ್ಲಿ ವ್ಯಾವಹಾರಿಕ ಕ್ಷೇತ್ರದಲ್ಲಿ ತೊಡಗಿಕೊಂಡು ಸಾಕಷ್ಟು ಸಾಧನೆಯನ್ನು ಮಾಡಿ ಇವತ್ತು ವಿಶ್ವದಾದ್ಯಂತ ಪರಿಚಿತರಾಗಿದ್ದಾರೆ. ಇವರ ಸಾಧನೆಯ ಹಾದಿಯನ್ನು ನಾವು ತಿಳಿಯುವ ಸಲುವಾಗಿ, ಆ ಸಾಧನೆಗೆ ಪೂರಕವಾಗಿ ಅವರ ಬಾಲ್ಯ ಹೇಗಿತ್ತು, ಅವರ ಕುಟುಂಬದ ವಾತಾವರಣ ಹೇಗಿತ್ತು, ಈ ಎಲ್ಲ ನಿಟ್ಟಿನಲ್ಲಿ ತಿಳಿಯುವ ಸಲುವಾಗಿ News Malnad ನಮ್ಮೂರ ಸಾಧಕ ವಿಶೇಷ ಕಾರ್ಯಕ್ರಮದಲ್ಲಿ ಅವರನ್ನ ಅತಿಥಿಯಾಗಿ ಆಹ್ವಾನಿಸಿದ್ದೇವೆ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you so much. Thank you, thank you.
ಶ್ರೀಯುತ ವೆಂಕಟೇಶ್ ಮೂರ್ತಿಯವರು ಬೆಳವಾಡಿ ಗ್ರಾಮದಲ್ಲಿ ಹುಟ್ಟಿದ ನಂತರದಲ್ಲಿ ಅವರು ಸಿಂಗಪುರದ ಆಗಿರ್ಬೋದು, ಸುಮಾರು 70 ದೇಶಗಳನ್ನು ಸುತ್ತಿ ಇವತ್ತು ರೀಸೈಕ್ಲಿಂಗ್ ವಿಭಾಗದಲ್ಲಿ ಪ್ರಪಂಚದ 100 ದೇಶಗಳಲ್ಲಿ ಅಗ್ರಮಾನ್ಯ ಸ್ಥಿತಿಯಲ್ಲಿ ಅವರು ಸಾಧನೆಯನ್ನ ಮಾಡಿರುವಂಥದ್ದು. ಈ ಸಾಧನೆಗೆ ಅವರ ಹೆಜ್ಜೆ ಗುರುತುಗಳು ಹೇಗಿತ್ತು, ಏನು ಅನ್ನೋದ್ರ ಬಗ್ಗೆ ತಿಳ್ಕೊಳ್ತಾ, ಸರ್ ನಿಮ್ಮ ಬಾಲ್ಯ ಆಗಿರ್ಬೋದು, ನಿಮ್ಮ ಕುಟುಂಬದ ವಾತಾವರಣ ಆಗಿರ್ಬೋದು, ಈ ಪರಿಸರಗಳು ಹೇಗೆ ನಿಮ್ಮ ಸಾಧನೆಗೆ ಪೂರಕವಾಗಿ ಬೆಂಬಲವಾಗಿ ನಿಲ್ತು ಅನ್ನುವಂಥದ್ದು.
ಧನ್ಯವಾದಗಳು ಒನ್ಸ್ ಅಗೇನ್. ನಾನು ಬೆಳವಾಡಿ ಎಂಬ ನಮ್ಮ ಹುಟ್ಟೂರು, ಅದು ಬೆಳವಾಡಿ ತುಳಿನಕೊಪ್ಪ ಗ್ರಾಮದಲ್ಲಿ ಬರುತ್ತೆ, ಕಲ್ಕೆರೆ ಪೋಸ್ಟು ಮತ್ತು ಕೊಪ್ಪ ತಾಲೂಕು. ಹುಟ್ಟು ಬಹಳ ಮುಖ್ಯವಾಗಿ ನನ್ನ ಜೀವನದಲ್ಲಿ ಪಾತ್ರ ವಹಿಸಿದೆ ಅಂತ ಹೇಳ್ಬೋದು. ನಾವೆಲ್ಲ ತುಂಬು ಕುಟುಂಬದವರು, ಒಂದೇ ಮನೆಯಲ್ಲಿ ಹತ್ತಾರು ಜನಗಳು ಇದ್ದವರು. ನನ್ನ ತಾಯಿ ತಂದೆಗೆ ನಾನು ನಾಲ್ಕನೇ ಮಗನಾಗಿ ಜನಿಸಿದ್ದು 1963ರಲ್ಲಿ. ಬಾಲ್ಯದಲ್ಲಿ ಬಹಳ ಕಷ್ಟಪಡಬೇಕಾಯಿತು. ವಿದ್ಯಾಭ್ಯಾಸ ಮಾಡಲಿಕ್ಕೆ ಅಷ್ಟು ಸುಲಭ ಇರಲಿಲ್ಲ ಆಗಿನ ಕಾಲದಲ್ಲಿ. ನಮ್ಮ ತಾಯಿಯವ್ರನ್ನ ಈ ಸಂದರ್ಭದಲ್ಲಿ ನೆನೆಸ್ಕೊಳ್ಳಿಕ್ಕೆ ನಾನು ತುಂಬ ಹೆಮ್ಮೆಯಿಂದ ಹೇಳ್ತೇನೆ. ಅವರ ಪರಿಶ್ರಮದಿಂದ ನಾವು ಇವತ್ತೇನೇ ಸಾಧನೆ ಮಾಡಿದರೂ ಕೂಡ ನನ್ನ ತಾಯಿ ಹಾಗೂ ನನ್ನ ಸಹೋದರರು, ಅಕ್ಕ ತಂಗಿಯರು, ಇತ್ತೀಚಿನ ವರ್ಷಗಳಲ್ಲಿ ನನ್ನ ಸಾಧನೆಗೆ ನನ್ನ ಧರ್ಮಪತ್ನಿ ಮತ್ತು ಮಕ್ಕಳು ಕಾರಣರಾಗಿದ್ದಾರೆ ಅಂತ ಹೇಳಲಿಕ್ಕೆ ಖುಷಿ ಪಡ್ತೇನೆ. ಬಾಲ್ಯದಲ್ಲಿ ಪರಿಸರ ಎಷ್ಟು ಮುಖ್ಯ ಒಬ್ಬ ಮನುಷ್ಯನ ಈ ಬೆಳವಣಿಗೆಗೆ ಹೇಗೆ ಇರ್ಬೋದು, ಬಹಳ ಮುಖ್ಯವಾಗಿ ಪಾತ್ರವನ್ನು ವಹಿಸುತ್ತೆ. ತುಂಬು ಕುಟುಂಬದಲ್ಲಿ ಕಲಿಯುವಂಥದ್ದು ಬಹಳ ಇದೆ.
ಒಡನಾಟಗಳು, ಅಣ್ಣ ತಮ್ಮಿಂದಿರು, ಚಿಕ್ಕಪ್ಪ ದೊಡ್ಡಪ್ಪಂದಿರು, ಅಜ್ಜ ಅಜ್ಜಿಂದಿರಿಂದ ನಾವು ಬಹಳಷ್ಟು ಪಾಠ ಕಲ್ತಿದ್ದೀವಿ. ಶಾಲೆಗಿನ್ನ ಹೆಚ್ಚಿನ ಪಾಠ ನಾವು ಮನೆಯಲ್ಲೇ ಕಲಿತಾ ಇರುವಂಥ ಸಂದರ್ಭ ಆಗಿನ ಕಾಲದಲ್ಲಿ. ಇವತ್ತು ಬದಲಾವಣೆ ಆಗಿದೆ. ಆಗಿನ ಕಾಲದಲ್ಲಿ ಮನೆಯಲ್ಲಿ ತುಂಬ ಕುಟುಂಬ ಆದ್ರಿಂದ ಬೇಕಾದಷ್ಟು ನಾವು ಆಟಗಳನ್ನ ಆಡ್ತಾ ಇದ್ದು, ನನಗೆ ಈಗಲೂ ಕೂಡ ನೆನಪಿದೆ, ಬುಗುರಿ ಆಟ, ಗೋಲಿ ಆಟ, ಆಮೇಲೆ ಈ ಲಗೋರಿ ಆಟಗಳು, ಹೊಳೆಗೆ ಹೋಗ್ತಾ ಇದ್ದು, ಈಜಾಡ್ತಾ ಇದ್ದು. ಆದರೆ ಒಂದಲ್ಲ ಒಂದು ರೀತಿಯಲ್ಲಿ ನಮಗೆ ಪರಿಸರ ಯಾವತ್ತೂ ಕೂಡ ನನ್ನ ಮನದಟ್ಟಾಗಿ ಹೇಳ್ತಾ ಇರೋದು ಹಸಿರು. ಎಲ್ಲಿ ನೋಡಿದ್ರು ಈಗ ಬೇಸಿಗೆ ಕಾಲದಲ್ಲಿ ಒಂದು ರೀತಿಯಲ್ಲಿ ಹಸಿರು, ಮಳೆಗಾಲದಲ್ಲಿ ಗದ್ದೆ ಇರ್ಬೋದು, ಗದ್ದೆಗೆ ಓಡಾಟ ಇರ್ಬೋದು, ಬೇಸಿಗೆಯಲ್ಲಿ ತೋಟ ಕೊನೆ ತೆಗೆಯುವಂಥದ್ದು ಇರ್ಬೋದು, ಅಥವಾ ಬೇರೆ ಬೇರೆ ಕೆಲಸಗಳು, ಅವೆಲ್ಲ ಒಂದು ರೀತಿಯಲ್ಲಿ ನಮಗೆ ಆ ಶ್ರಮಕ್ಕೆ ಒಂದು ಪುಷ್ಟಿ ಕೊಟ್ಟ ಹಾಗೆ. ಏನಾದರೂ ಶ್ರಮ ವಹಿಸಿದ್ರೆ ನಮಗೆ ಒಳ್ಳೆ ಬೆಳೆ ಬರುತ್ತೆ, ಆ ಹಸಿರು ನೋಡಿದಾಗ ನಮ್ಮ ಮನಸ್ಸಿಗೆ ನೆಮ್ಮದಿ ಆಗುತ್ತೆ ಅಂತ ಹೇಳ್ಬಿಟ್ಟು. ಈ ವಾತಾವರಣ ನಮಗೆ ಇವತ್ತು ಪಟ್ಟಣಗಳಲ್ಲಿ ಸಿಗ್ತಾ ಇಲ್ಲ. ಎಲ್ಲಿ ನೋಡಿದರೂ ಕಾಂಕ್ರೀಟ್ ಬಿಲ್ಡಿಂಗ್ಗಳು. ಈಗ ಉದಾಹರಣೆಗೆ ನಾವು ಯೋಗಾಸನ ಮಾಡುವಾಗ ಯೋಗಾಸನದಲ್ಲಿ ಒಂದು ಪಾರ್ಟ್ ಏನು ಹೇಳ್ತಂದ್ರೆ, ನೀವು ಕಣ್ಣುಗಳನ್ನ ನೀವು ಸರಿಯಾಗಿ ಇದು ಮಾಡ್ಬೇಕಂದ್ರೆ ಹಸಿರು ನೋಡಬೇಕು ಅಂತ ಹೇಳ್ತಾರೆ. ಕಂಪ್ಯೂಟರ್ ಜಾಸ್ತಿ ನೋಡಿ ಹಸಿರು ನೋಡಬೇಕು ಅಂತ ಹೇಳ್ತಾರೆ.
ಹೌದು ಹೌದು
ಈಗ ಆರ್ಟಿಫಿಷಿಯಲ್ಗೆ ನಾವು ಮರಗಳನ್ನ ಬೆಳೆಸುವಂಥ ಪರಿಸ್ಥಿತಿ ಬಂದಿದೆ ಪೇಟೆಗಳಲ್ಲಿ, ಅಥವಾ ಮನೆಗಳಲ್ಲಿ ಸಣ್ಣ ಸಣ್ಣ ಗಿಡಗಳನ್ನ ಇಟ್ಕೊಂಡು ನಾವು ಹಸಿರು ನೋಡುವಂಥ ಪರಿಸ್ಥಿತಿ ಬಂದಿದೆ.
ಹೌದು ಹೌದು.
ಬಟ್ ನಾವು ಹಸಿರಲ್ಲಿ ಹುಟ್ಟಿದವರಿಗೆ ಒಂದು ಸ್ಫೂರ್ತಿ ನನಗೇನಂದ್ರೆ, ಪರಿಸರ ಅನ್ನೋದು ಬಹಳ ಮುಖ್ಯ ನಮಗೆ. ಪರಿಸರ ಇಲ್ದನೇ ಇದ್ರೆ ಮನುಷ್ಯನ ಜೀವನವೇ ಇಲ್ಲ. ಪರಿಸರ ಎಷ್ಟು ಮುಖ್ಯ ಅಂದರೆ ನಮಗೆ ಗಾಳಿ ಇರ್ಬೋದು, ನೀರಿರ್ಬೋದು, ಅಥವಾ ನಮಗೆ ನಮ್ಮ ಜೀವನಕ್ಕೆ ಬೇಕಾದಂಥ ಆಹಾರ ಪದಾರ್ಥಗಳು ಎಲ್ಲದೂ ಪರಿಸರದಿಂದ ಬಂದಿರೋದು. ಆದರೆ ಅದ್ರ ಬಗ್ಗೆ ಸರಿಯಾದ ಗಮನ ಇಲ್ದೇ ನಾವು ಈಗ ಬೇರೆ ರೀತಿಯಲ್ಲಿ ಹೋಗ್ತಾ ಇದ್ದೀವಿ. ಹಾಗಾಗಿ ನನಗೆ ಪರಿಸರ ತುಂಬ ಸ್ಫೂರ್ತಿ ಕೊಡ್ತು. ಆಮೇಲೆ ನನ್ನ ಬಿಸ್ನೆಸ್ಸು ಕೂಡ ಪರಿಸರಕ್ಕೆ ಸಂಬಂಧಪಟ್ಟಿರೋದು. ಈ ಎಲೆಕ್ಟ್ರಾನಿಕ್ಸ್ ವೇಸ್ಟ್ ನಾವು ರೀಸೈಕಲ್ ಮಾಡಿ ಅಲ್ಲಿ ಇರುವಂತಹ ಒಂದು ವಸ್ತುಗಳನ್ನು ಅದನ್ನು ತೆಗೆದುಬಿಟ್ಟು ಆಮೇಲೆ ಪರಿಸರಕ್ಕೆ ಹಾನಿ ಆಗದೇ ಇರುವ ಹಾಗೆ ನೋಡಿಕೊಳ್ಳುವುದೇ ನಮ್ಮ ಒಂದು ಬಿಸ್ನೆಸ್ನ ವೆರಿ ಮಿಷನ್ ಅಂತ ಹೇಳ್ಬೋದು ನಾನು. ಈ ಹಸಿರು ಎಷ್ಟು ಮುಖ್ಯ ಅಂದರೆ, ಈಗ ಯಾವುದೇ ಆಗಲಿ, ಬರೇ ನಮ್ಮ ಮಾನವ ಜೀವನಕ್ಕೆ ಮಾತ್ರ ಅಲ್ಲ, ಪ್ರತಿಯೊಂದು ಜೀವಾಂತಗಳಿಗೂ ಹಸಿರು ಬಹಳ ಮುಖ್ಯವಾಗಿ ಪಾತ್ರ ವಹಿಸುತ್ತೆ. ನನ್ನ ಜೀವನದಲ್ಲಿ ನಾನು ಯಾವತ್ತೂ ಹೇಳೋದಂದರೆ, ಈ ಮಲೆನಾಡಿನ ಒಂದು ನೆಲದ ಸ್ಫೂರ್ತಿ ನನ್ನ ಜೀವನದಲ್ಲಿ ಬಹಳಷ್ಟು ಪರಿವರ್ತನೆ ತಂದಿದೆ. ನಾನು ಎದೇ ಪ್ರಪಂಚದಲ್ಲಿ ಯಾವ ದೇಶಗಳಿಗೆ ಹೋಗಲಿ, ಮುಖ್ಯವಾಗಿ ನಾನು ನೆನೆಸ್ಕೊಳ್ಳೋದು ನನ್ನ ಬಾಲ್ಯ, ನನ್ನ ಹುಟ್ಟೂರು, ನಾನು ಬೆಳೆದಂಥ ವಾತಾವರಣ, ತುಂಬ ಕುಟುಂಬದಲ್ಲಿ ಬೆಳೆದಂಥ ಕಲ್ತಿರುವಂಥ ಪಾಠಗಳು, ಇದನ್ನೇ ಆಗಾಗ್ಗೆ ನಮ್ಮ ನೆನಪಿಗೆ ಬರುವಂಥದ್ದು.
ಅದು ನಿಮ್ಮ ವ್ಯಕ್ತಿತ್ವ ನಿರ್ಮಾಣಕ್ಕೆ ಸಹ ಸಹಕಾರಿ ಆಯಿತು ಅಂತ.
ಖಂಡಿತವಾಗಿ ಖಂಡಿತವಾಗಿ ಹೇಳಬಲ್ಲೆ. ವ್ಯಕ್ತಿತ್ವ ಪರಿವರ್ತನೆಗೆ ನನಗೆ ನನ್ನ ಹುಟ್ಟೂರು, ಹುಟ್ಟಿದ ಸರೌಂಡಿಂಗ್ ಏನಿದೆ, ಪರಿಸರ ಏನಿದೆ, ಅದೇ ಸ್ಫೂರಕವಾಗಿದೆ.
ಸರ್, ನಿಮ್ಮ ಮನೆಯಲ್ಲಿ ಯಾರ್ಯಾರಿದ್ರಿ, ಅವ್ರ ಜೊತೆ ನಿಮ್ಮ ಬಾಂಧವ್ಯ ಹೇಗಿತ್ತು? ಅಪ್ಪ ಅಮ್ಮ ಆಗಿರ್ಬೋದು, ತಂದೆ ತುಂಬಾ ಸ್ಟ್ರಿಕ್ಟ್ ಇದ್ರಾ ಏನು?
ದುರಾದೃಷ್ಟವಶಾತ್ ನನ್ನ ತಂದೆಯನ್ನು ಬಹಳ ಬಾಲ್ಯದಲ್ಲೇ ಕಳೆದುಕೊಳ್ಳಬೇಕಾದಾಗ ನಾನು ಪ್ರೈಮರಿ ಸ್ಕೂಲ್ ಓದ್ತಾ ಇದ್ದೆ. ಆಮೇಲೆ ನನ್ನ ತಾಯಿಯವರೇ ಎಲ್ಲ ವಿದ್ಯಾಭ್ಯಾಸ ಕೊಡಿಸಿಂದ ಹಿಡಿದು ಪ್ರತಿಯೊಂದಕ್ಕೂ ನಮ್ಮ ತಾಯಿಯವರು ಕಾರಣರಾಗಿದ್ದು. ನಾವು 5 ಜನ ಮಕ್ಕಳು, ಇಬ್ಬರು ಅಣ್ಣಂದಿರು, ಒಬ್ಬರು ಅಕ್ಕ ಹಾಗೂ ಒಬ್ಬರು ತಂಗಿ ಇದ್ದಾರೆ ನನಗೆ. ಅನ್ಫಾರ್ಚುನೇಟ್ಲಿ ನನ್ನ ಇಬ್ಬರು ಅಣ್ಣಂದಿರು ತೀರ್ಕೊಂಡಿದ್ದಾರೆ. ಅಕ್ಕ ಮತ್ತು ತಂಗಿ ಇದ್ದಾರೆ ನನ್ನ ಜೊತೆ. ಬಹಳಷ್ಟು ಕಷ್ಟಗಳನ್ನು ಪಟ್ಟಿದ್ದೀವಿ. ಒಂದು ಉದಾಹರಣೆ ಹೇಳಬೇಕಂದ್ರೆ, ನಾನು ಸ್ಕೂಲಿಗೆ ಹೋಗುವಾಗ ನನಗೆ ಕೆಲವು ಸಾರಿ ಫೀಸ್ ಕಟ್ಟಲಿಕ್ಕೆ ಬಹಳ ಕಷ್ಟ ಆಗೋದು. ನಮ್ಮ ತಾಯಿ ಹತ್ರ ಕೇಳಲಿಕ್ಕೆ ತುಂಬ ನೋವಾಗೋದು. ಆಗಿನ ಕಾಲ ಪರಿಸ್ಥಿತಿ ಹಾಗಿತ್ತು. ಜಮೀನೆಲ್ಲ ಇದ್ದರೂ ಕೂಡ ಆಗಿನ ಕಾಲದಲ್ಲಿ ಬೇರೆ ರೀತಿಯಲ್ಲಿ ಅವಕಾಶಗಳು ಇರಲಿಲ್ಲ ಬೆಳಿಲಿಕ್ಕೆ. ಎಷ್ಟೋ ಸಾರಿ ನಾನು ತೋಟದಲ್ಲಿ ವೀಳ್ಯದೆಲೆ ಕೊಯ್ದು ಅಂಗಡಿಗಳಿಗೆ ಮಾರಾಟ ಮಾಡಿ ನಾನು ಪೆನ್ನು ಹಾಗೂ ಪುಸ್ತಕಗಳನ್ನ ತಗೊಂಡಿದ್ದೀನಿ ನಾನು. ಅದು ಬಹುಶಃ ನನ್ನ ತಾಯಿಯವರಿಗೂ ಹೇಳ್ತಿರ್ಲಿಲ್ಲ ನಾನು.
ನೀವು ಬಿಸ್ನೆಸ್ ಅನ್ನ ಅವಾಗನೇ ಶುರು ಮಾಡಿದ್ರ?
ಆವಾಗಲೇ ಶುರು ಮಾಡಿದೆ. ಇನ್ನೊಂದು ಹೇಳ್ತೀನಿ ನಾನು, ನನ್ನ ಬಿಸ್ನೆಸ್ಗೆ ಕಾರಣ ಏನಾದರೂ ಮಾಡಬೇಕೀಗ. The hungry man can do anything and everything.
ಹಸಿವು.
ಹಸಿವು ಅನ್ನೋದು ಇರಬೇಕು ಪ್ರತಿಯೊಬ್ಬರಿಗೂ. ಈಗ ಸಣ್ಣ ಮಟ್ಟದಲ್ಲಾಗಲಿ ದೊಡ್ಡ ಮಟ್ಟದಲ್ಲಿ ಹಸಿವಿದ್ದಾಗ ನಾವು ಏನಾದರೂ ಸಾಧನೆ ಮಾಡುವಂಥದ್ದು ಅಲ್ವಾ? ಮೊದಲು ನನಗೆ ಹಸಿವಿತ್ತು. ಅಂದರೆ ಕಾರಣ ಏನಂದರೆ, ನಮ್ಮ ತಾಯಿಯವರು ಈಗ ವ್ಯವಸಾಯದಲ್ಲಿ ಎಷ್ಟು ಹಣ ಮಾಡಲಿಕ್ಕಾಗತ್ತೆ, ಕಷ್ಟ ಇದ್ದಿದ್ರಿಂದ ನಾನೇನು ಮಾಡ್ತಾ ಇದ್ದೆ, ಇದೆಲ್ಲ ಕೊಯ್ದುಬಿಟ್ಟು ನಮ್ಮ ತಾಯಿಯವ್ರಿಗೆ ಗೊತ್ತಿಲ್ಲದ ಹಾಗೆ ಇದೇ ಅಡಿಕೆ ಮರಗಳನ್ನ ಹತ್ತಿ ವೀಳ್ಯದೆಲೆ ಕೊಯ್ದು ಅಂಗಡಿಗೆ ಮಾರಾಟ ಮಾಡಿ, ಆಗಿನ ಕಾಲದಲ್ಲಿ ಒಂದು 20 ಎಲೆಗೆ ಒಂದು 5 ಪೈಸೆ 10 ಪೈಸೆ ಸಿಕ್ಕಿರ್ಬೋದು. ಬಟ್ ಅದು ದೊಡ್ಡ ಅಮೌಂಟ್ ಆಗಿನ ಕಾಲದಲ್ಲಿ. ಒಂದು ಪೆನ್ ತಗೊಳ್ಲಿಕ್ಕೆ ಇರ್ಬೋದು, ಒಂದು ಎಕ್ಸಸೈಸ್ ತಗೊಳ್ಲಿಕ್ಕೆ ಇರ್ಬೋದು, ಅವೆಲ್ಲ ಒಂದು ಆ ನೆನಪಿಸ್ಕೊಂಡ್ರೆ ಆ ಜೀವನ ಭಾಳ ಚೆನ್ನಾಗಿತ್ತು. ಈಗ ಆ ಜೀವನದ ಬರೇ ನೆನೆಸ್ಕೊಳ್ಬೇಕೆ ಹೊರತಾಗಿ ಆ ಜೀವನಕ್ಕೆ ಹೋಗ್ಲಿಕ್ಕೆ ಆಗಲ್ಲ ಈಗಿನ ಪರಿಸ್ಥಿತಿ. ಬಹುಶಃ ನಮ್ಮ ಮಕ್ಕಳಿಗೆ ಆ ಜೀವನದ ಅರ್ಥನೇ ಗೊತ್ತಿಲ್ಲದೇ ಇರುವಂಥ ಪರಿಸ್ಥಿತಿ ಆಗಿದೆ. ಒಂದು ಹೇಳಲಿಕ್ಕೆ ಇಷ್ಟಪಡ್ತೀನಿ, ನಮ್ಮ ಜನ್ರೇಷನ್ ಏನಿದೆ ಈಗ, we are very lucky. ಯಾಕಂದರೆ ನಾವು ಪಾಸ್ಟ್ ಈ ರೆವಲ್ಯೂಷನ್ಗಿಂತ ಮುಂಚೆನೂ ನೋಡಿದ್ದೀವಿ ಕಷ್ಟಗಳನ್ನೇನು ಅಂತ. ಇವಾಗ ರೆವಲ್ಯೂಷನ್ ಆದಮೇಲೆ ಎಷ್ಟು ಸುಖ ಪಡ್ಬೋದು ಎಲೆಕ್ಟ್ರಾನಿಕ್ಸಿಂದನೂ ನೋಡಿದ್ದೀವಿ. ಆದರೆ ಮುಂದಿನ ಪೀಳಿಗೆ, ನಮ್ಮ ಮುಂದಿನ ಜನ್ರೇಷನ್ ಅವರಿಗೆ ಏನು ಗೊತ್ತಿರಲ್ಲ. ಈಗ ನಾನು ನನ್ನ ಮಗಳಿಗೆ ಹೇಳ್ತಾ ಇದ್ದೆ, ಏನಪ್ಪ ನಾವು ಚಿಕ್ಕಲ್ಲಿರುವಾಗ ಮಸಿಯಲ್ಲಿ ನಾವು ಹಲ್ಲು ಉಜ್ತಾ ಇದ್ವಿ ಅಂತ. ಅದು ಅವರಿಗೆ ಒಂಥರ ವಿಚಿತ್ರ ಅನಿಸುತ್ತೆ. ಅವ್ರೇನು ಹೇಳ್ತಾರೆ ಅಂದರೆ, ಅದು ನಿಮ್ಮ ಇದು, ನಮಗದು ಗೊತ್ತಾಗಲ್ಲ, but I want this all ಅಂತ ಹೇಳುವಂಥ ಪರಿಸ್ಥಿತಿ ಈಗ ಆಗಿದೆ. ಬಟ್ ಬಾಲ್ಯದಲ್ಲಿ ಅದು ಒಂದು ಜೀವನ ಭಾಳ ಚೆನ್ನಾಗಿತ್ತು ನಮಗೆ. ಬೇಕಾದಾಗೆ ಹಾರಾಟಗಳು ಹೋರಾಟಗಳು ಮಾಡ್ತಾ ಇದ್ದು. ಈಗ ಎಲ್ಲ ರಿಸ್ಟ್ರಿಕ್ಷನ್ಸ್ ಈಗ.
ಸರ್, ಎಜುಕೇಶನ್ ಎಲ್ಲೆಲ್ಲಿ ಮಾಡಿದ್ರೆ ನೀವು? ಪ್ರೈಮರಿ ಆಗಿರ್ಬೋದು, ಹೈಸ್ಕೂಲ್ ಆಗಿರ್ಬೋದು, ಕಾಲೇಜ್ ಆಗಿರ್ಬೋದು.
ನಾನು ಪ್ರೈಮರಿ ಅಲ್ಲೇ ತೆಂಗಿನ ಮನೆ ಅಂತ ಹೇಳ್ಬಿಟ್ಟು ಅಲ್ಲಿ ಪ್ರೈಮರಿ ಸ್ಕೂಲ್ ಮಾಡಿದೆ. ಹಾಗೆ ನನ್ನ ಹೈಸ್ಕೂಲು ಜೈಪುರದಲ್ಲಿ ಆಯಿತು, JHS Jaipur ಅಂತ ಹೇಳ್ಬಿಟ್ಟು. ಅಲ್ಲಿಂದ PUC ಮತ್ತು ಡಿಗ್ರಿ JCBM college ಶೃಂಗೇರಿಯಲ್ಲಿ ಮಾಡಿದೆ. ನಂತರ ಕುವೆಂಪು ಮತ್ತು ಮ್ಯಾಂಗ್ಳೂರು ಯೂನಿವರ್ಸಿಟಿ, ಕುವೆಂಪು ಯೂನಿವರ್ಸಿಟಿಯಲ್ಲಿ, ಮೈಸೂರು ಯೂನಿವರ್ಸಿಟಿ ಅಂಡರು MSc ಮಾಡಿದೆ ನಾನು, MSc industrial chemistry. Fortunately ನಾವು MIT ಮಣಿಪಾಲಲ್ಲಿ ಒಂದು ವರ್ಷ ಓದ್ದು ಇಂಡಸ್ಟ್ರಿಯಲ್ ಕೆಮಿಸ್ಟ್ರಿ ಅಂತ ಹೇಳ್ಬಿಟ್ಟು.
ಅದಾದ ನಂತರ ನಾನು ಲೆಕ್ಚರ್ ಆಗಿ ಜಾಯ್ನ್ ಆದೆ ಅದೇ ಕಾಲೇಜಿಗೆ, JCBM ಕಾಲೇಜಿಗೆ.
JCBM.
For short period of time chemistry lecturer ಆದೆ. ಅಲ್ಲಿಂದ ಬಹಳ ಕಡಿಮೆ ಕಾಲದಲ್ಲೂ ಕೊಪ್ಪದಲ್ಲೂ ಕೂಡ ಲೆಕ್ಚರ್ ಆಗಿದೆ, GJC Koppa chemistry lecturer ಆಗಿದೆ. Then ನಾನು ಚಿಕ್ಕಮಗಳೂರು ಆದಿಚುಂಚನಗಿರಿ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿಯಲ್ಲಿ ಇಂಜಿನಿಯರಿಂಗ್ ಕೆಮಿಸ್ಟ್ರಿ ಆಗಿ ಲೆಕ್ಚರ್ ಆಗಿ ಸೇರಿಕೊಂಡೆ, ಪರ್ಮನೆಂಟ್ ಜಾಬ್ ಅದು. ನನಗೇನೋ ಒಂದು ಕಡೆ ಎಲ್ಲ ಕಡೆ ಹಸಿವು, ನನಗೆ ಏನೋ ಏನೋ ಒಂದು ಸಾಧನೆ ಮಾಡಬೇಕು ಅಂತ ಹೇಳಿ ಅಲ್ಲಿ AITಯಿಂದ ಬಿಟ್ಟು ನಾನು ಕುವೆಂಪು ಯೂನಿವರ್ಸಿಟಿ ಪೋಸ್ಟ್ ಗ್ರ್ಯಾಜುಯೇಷನ್ ಲೆಕ್ಚರ್ ಆಗಿ ಜಾಯ್ನ್ ಆದೆ ನಾನು. ಅಲ್ಲಿ 6 ಮಂತ್ಸ್ ಆದಮೇಲೆ ನನಗೆ ಅನಿಸ್ತು, ಇದೊಂಥರ ರುಟೀನ್ ಅನಿಸ್ತು ನನಗೆ personally. I feel that teaching is a noble profession. I always respect teaching, but yet I feel that for my growth I don't see a growth potential ಅಂತ ಹೇಳ್ಬಿಟ್ಟು ನಾನು ಅಲ್ಲಿಂದ ಪಬ್ಲಿಕ್ ಸೆಕ್ಟರ್ ಜಾಯ್ನ್ ಆದೆ, HMT, ಈ HMT watches ಎಲ್ಲ ಮಾಡುವಂಥದ್ದು. ಅದು ನನಗೆ ತುಂಬ ಪುಷ್ ಕೊಡ್ತು. ಈಗ ಇಂಜಿನಿಯರಿಂಗು ಇಂಡಸ್ಟ್ರಿ ಅಂದರೆ ಏನು ಅಂತ ನಿಜವಾದ ಬೆಳಕು ಕೊಟ್ಟಿರೋದು ನನಗೆ HMT platform. ಅಲ್ಲಿ thanks to the HMT public sector, they send me to M.Tech, Master of Technology in the ಮೆಟಲರ್ಜಿಲಿ. ನಾನು REC Surathkal ಅಂತ ಇದೆ, ಅಲ್ಲಿ M.Tech ಮಾಡಿದೆ ನಾನು, which was sponsored by HMT. ಪುನಃ M.Tech ಮಾಡಿ ವಾಪಸ್ ಬಂದ ಮೇಲೆ ನನಗೆ again public sector routine job ಅನಿಸ್ತು ನನಗೆ, ಅಷ್ಟೇನೂ ಇದಾಗಲಿಲ್ಲ. ಅದೇ ಸಮಯದಲ್ಲಿ ಈ ಎಲೆಕ್ಟ್ರಾನಿಕ್ಸ್ ಆಗ್ತಾನೆ ಮಾರ್ಕೆಟಿಗೆ ಎಂಟರ್ ಆಗಿರೋದು. ಈಗ ಕಂಪ್ಯೂಟರ್ಸ್ ಬೂನ್ ಆರ್ ಬೇನ್ ಅನ್ನೋ ರೀತಿಯಲ್ಲಿ ಇತ್ತು. ಕಂಪ್ಯೂಟರೈಸ್ ಆಗಿಬಿಟ್ಟು ದೇಶ ಹಾಳಾಗುತ್ತೆ ಅನ್ನೋ ಒಂದು ಕೂಗಲ್ಲಿ ಆಗ್ತಾನೆ ನನಗೆ ಸಿಂಗಪುರದಿಂದ ಒಂದು ಗ್ರೂಪ್ ಬಂದು ನನ್ನ ಇಂಟರ್ವ್ಯೂ ಮಾಡಿದ್ರು. ಇಂಟರ್ವ್ಯೂ ಮಾಡುವಾಗ ಅವರು ಕೇಳಿದ ಪ್ರಶ್ನೆಗಳು, ನಿನಗೆ ಗೋಲ್ಡ್ ರಿಕವರಿ ಮಾಡೋಕ್ಕೆ ಬರುತ್ತಾ, ಸಿಲ್ವರ್ ಮಾಡ್ಲಿಕ್ಕೆ ಬರುತ್ತಾ? ಆಗಿನ ಸಮಯದಲ್ಲಿ ನಮಗೆ ಅಷ್ಟು ಗೊತ್ತಿರಲಿಲ್ಲ. ಆದರೆ ನನಗೆ ಟೆಕ್ನಿಕಲ್ ನಾಲೆಡ್ಜ್ ಚೆನ್ನಾಗಿ ಬಂದಿತ್ತು. ಯಾಕಂದರೆ ನಾವು ಈ ಗೋಲ್ಡ್ ಸಿಲ್ವರ್ ಎಲ್ಲ ಪ್ಲೇಟಿಂಗ್ ಮಾಡ್ತಾ ಇದ್ದೆವು ವಾಚಸ್ಗೆ, ವಾಚಲ್ಲಿರೋ ಪಾರ್ಟ್ಸ್ಗೆಲ್ಲ. ಆ ಒಂದು ನಾಲೆಡ್ಜಲ್ಲಿ ನಾನು ಸಿಂಗಪುರ್ಗೆ ಹೋದೆ. ಅದಾದ ನಂತರ ಒಂಥರ ಹಿಸ್ಟ್ರಿನ ಅಂತ ಹೇಳ್ಬೋದು. Talents and knowledge is really the power, and that power I got from Malnad.
ಅಂದ್ರೆ ಬಾಲ್ಯದಲ್ಲಿ ಒಂದು ಟೆಕ್ನಾಲಜಿಯನ್ನೇ ನೋಡಿಲ್ಲ ಆಗಿನ ಜನರೇಷನ್ ಮಲೆನಾಡು ಭಾಗದಲ್ಲಿ.
ಹೌದು.
ಇವಾಗ ನೀವು ಸಂಪೂರ್ಣವಾಗಿ ಟೆಕ್ನಾಲಜಿ ಫೀಲ್ಡ್ ನಲ್ಲೇ ಎಕ್ಸ್ಪರ್ಟ್ ಆಗಿದ್ದೀರಾ.
ಹೌದು.
ಅದ ಪರಿವರ್ತನೆ ಆಗ್ಬೇಕಾದ್ರೆ ಎಷ್ಟು ಕಷ್ಟ ಆಯ್ತು ಅನ್ನುವಂಥದ್ದು. ಈಗ ಹೊಸ ಟೆಕ್ನಾಲಜಿನ ಅಲ್ಲಿ ಹೋಗಿ ಅಳವಡಿಸ್ಕೊಳ್ಬೇಕು, ಅದ್ರ ಬಗ್ಗೆ ಕಲಿಬೇಕು, ಸಂಶೋಧನೆ ಮಾಡಬೇಕು, ಅಷ್ಟು ಸುಲಭದ ಮಾತಲ್ಲ ಇದು.
ಬಹುಶಃ ಅದಕ್ಕೆ ನಾನು ಯಾವಾಗಲೂ ಮಕ್ಕಳಿಗೂ ಹೇಳ್ತಾ ಇರೋದು, ನಾನು ಯಾವುದೇ ಕಾಲೇಜಲ್ಲಿ ಗೆಸ್ಟ್ ಆಗಿ ಹೋದಲ್ಲಿ ಅಥವಾ ಇಂಟರ್ನ್ಯಾಷನಲ್ ಎಲ್ಲೇ ಕೀನೋಟ್ ಸ್ಪೀಕರ್ ಆಗಿ ಹೋದರೂ ಕೂಡ ನನಗೆ ಹಿಂದೆ ಏನಾಗ್ತಿತ್ತು ಅಂದರೆ ನಾಲೆಡ್ಜ್ is the power ಅಂತ ಇತ್ತು. ಅಂದರೆ ಒಂದು ಒಂದು ಪುಸ್ತಕಗಳನ್ನ ರೆಫರ್ ಮಾಡಬೇಕಂದ್ರೆ ಎಲ್ಲೋ ಲೈಬ್ರರಿನ ಹುಡ್ಕೊಂಡು ಹೋಗಬೇಕಾಗಿತ್ತು, ಅಥವಾ ಯಾರಿಗೋ ಪತ್ರ ಬರೆದು ನಾವು ಒಂದು ಪುಸ್ತಕ ತರಿಸ್ಬೇಕಾದಂಥ ಕಾಲ. ಇವತ್ತು ನೀವು ಬಹುಶಃ ಮನೇಲಿ ಇದ್ರೂ ಕೂಡ ಏನು ಬೇಕಾದ್ರೂ ಓದುವಂಥ ಒಂದು ಅವಕಾಶಗಳು ಇವತ್ತಿದೆ. ಆಗಿನ ಕಾಲದಲ್ಲಿ ಇರಲಿಲ್ಲ ಟೆಕ್ನಾಲಜಿ. ಸೊ ನನಗೇನು ಅನಿಸ್ತಂದ್ರೆ, knowledge is not the only power, along with the knowledge, talent also is the power. Knowledge and talent is the power because of this IT revolution. ಇವತ್ತು ಬರೇ ನಾಲೆಡ್ಜ್ ಇಟ್ಕೊಂಡು ಇದ್ದರೆ ನಾವು ಏನು ಮಾಡಲಿಕ್ಕಾಗಲ್ಲ. ಹಾಗಾಗಿ ನಾನು ಸಿಂಗಪುರಿಗೆ ಹೋದ್ಮೇಲೆ ನನಗೆ ಅದರ ಹಸಿವು ಜಾಸ್ತಿ ಆಯಿತು, ಟೆಕ್ನಾಲಜಿ ಬಗ್ಗೆ ಹಸಿವು ಜಾಸ್ತಿ ಆಯಿತು. ನಾನು ಆಗಲೇ ನಿಮ್ಗೆ ಹೇಳಿದ ಹಾಗೆ ಬೇರೆ ಬೇರೆ ದೇಶಗಳು ಓಡಾಡಿದಾಗ ನನಗೆ ಗೊತ್ತಾಯಿತು, ಒಂದು ದೇಶ ಅಭಿವೃದ್ಧಿ ಆಗಬೇಕಾದ್ರೆ ಅಥವಾ ದೇಶದಲ್ಲಿರೋ ಪ್ರಜೆಗಳು ಅಭಿವೃದ್ಧಿ ಆಗಬೇಕಾದ್ರೆ ಆ ಒಂದು ಕಾಲದ ತಕ್ಕನಾಗಿ ನಾವು ಟೆಕ್ನಾಲಜಿ ಅಡಾಪ್ಟ್ ಮಾಡ್ಕೊಂಡಿಲ್ಲ ಅಂದರೆ ಬಹುಶಃ ನಾವು ಹಿಂದೆ ಉಳಿದು ಬಿಡ್ತೀವಿ.
ದೇಶ ಸುತ್ತಿ ನೋಡು, ಕೋಶ ಓದಿ ನೋಡು ಅಂತ.
ಕೋಶ ಓದಿ ನೋಡು ಅಂತ ಹೇಳ್ಬಿಟ್ಟು ಪುಸ್ತಕದಲ್ಲಿ ನಾವು ಏನು ಓದ್ತೀವಿ ಅದನ್ನು ಇಂಪ್ಲಿಮೆಂಟ್ ಮಾಡಿಲ್ಲ ಅಂದರೆ ಅದು ನಾಲೆಡ್ಜ್ ಬರೀ ನಾಲೆಡ್ಜ್ ಆಗಿ ಉಳಿಯುತ್ತೆ ಹೊರತಾಗಿ ಅದು ಸೊಸೈಟಿಗೆ ಬಂದು ಇಂಪ್ಲಿಮೆಂಟ್ ಮಾಡಿದಾಗ ಅದರದ್ದು ವಿಶೇಷತೆ, ಅದರಿಂದ ಅನುಕೂಲಗಳು ಗೊತ್ತಾಗುತ್ತೆ.
ಹೌದು. ಹೌದು.
ಅದು ಪರಿವರ್ತನೆ ನನಗೆ ಟೆಕ್ನಾಲಜಿಯಿಂದ ಆಗಿರುವಂಥದ್ದು. ಆ ಪರಿವರ್ತನೆಗೆ ಕಾರಣಗಳು ಕೂಡ ನಾನು ದೇಶಾಂತರ ಬೇರೆ ಬೇರೆ ದೇಶಗಳನ್ನ ಓಡಾಡಿರೋದು. ಜಪಾನ್ ಇರ್ಬೋದು, I learn lot from Japan. ಅಲ್ಲಿಂದ Singapore, it's one of the best small country. ನಿಮಗೆ ಗೊತ್ತಿರ್ಬೋದು, Singapore it's just a small piece of land. ಒಂದು 40 ಕಿಲೋಮೀಟ್ರ್ ಉದ್ದ, ಒಂದು 35 ಕಿಲೋಮೀಟ್ರ್ ಅಗಲ ಇರ್ಬೋದು ಸಿಂಗಪುರ್ ಅಷ್ಟೇ. ಒಂದು 5ರಿಂದ 6 ಲಕ್ಷ ಜನ ಇದ್ದಾರೆ. ಬಹುಶಃ ಬೆಂಗಳೂರಲ್ಲಿ ಕೂಡ ಸುಮಾರು 1-2 ಕೋಟಿ ಜನ ಇರುವಂಥ ಬೆಂಗಳೂರು ಸಿಟಿ ನಾನು ಹೇಳ್ತಾ ಇರೋದು.
1-2 ಕೋಟಿ ಜನರು.
ಕರ್ನಾಟಕದಲ್ಲಿ ಸುಮಾರು 6 ಕೋಟಿ ಜನ ಇದ್ದಾರೆ. ಆದರೂ ಕೂಡ ಇವತ್ತು ಸಿಂಗಪೂರ್ ಪ್ರಪಂಚದಲ್ಲಿ ಒಂದು ವಿಶೇಷವಾದ ಸುಂದರ ನಗರ. ಅದರ ಜೊತೆಗೆ ಅಲ್ಲಿರೋ ಸಿಸ್ಟಮ್ಸ್ ಇರ್ಬೋದು, ಕಾನೂನು ವ್ಯವಸ್ಥೆಗಳಿರ್ಬೋದು, ಡಿಸಿಪ್ಲಿನ್ ಇರ್ಬೋದು, ಭಾಳಷ್ಟು ಚೆನ್ನಾಗಿದೆ. ಕಲಿಯುವಂಥದ್ದು ಭಾಳ ಇದೆ. ಅದರ ಜೊತೆಗೆ ಒಂದು ರೀತಿಯಲ್ಲಿ ಕಲಿಯುವಂಥದ್ದೇ, ಇನ್ನೊಂದು ರೀತಿಯಲ್ಲಿ ಅವೆಲ್ಲ ಒಂಥರ ಮೆಕ್ಯಾನಿಕಲ್ ಲೈಫ್ ಆಯಿತು. ಹಾಗಾಗಿ ನಾನೇನು ಮಾಡಿದೆ ಅಂದರೆ, ಅದೇ ಕಂಟ್ರಿಗೆ ನಾನು ಸೀಮಿತವಾಗದ್ರೆ ಬೇರೆ ಬೇರೆ ಕಂಟ್ರಿಗಳನ್ನ ಎಕ್ಸ್ಪ್ಲೋರ್ ಮಾಡಿದೆ. ಆಮೇಲೆ ಬೇರೆ ಬೇರೆ ವಿಷಯಗಳ ಬಗ್ಗೆ ನಾನು ತಿಳ್ಕೊಳ್ಳಿಕ್ಕೆ ಶುರು ಮಾಡಿದೆ. ಅದು ಒಂದು ಕಾರಣ. ನಾನು as an agriculturist I had to own something ಅಂತ ಬಂತು ನನಗೆ. ಹಾಗಾಗಿ ಈ ತೋಟ ನೀವೇನು ನೋಡ್ತಾ ಇದ್ರಿ ಇವತ್ತು ನನ್ನ is A passion. ಇದರಲ್ಲಿ ನನಗೆ ಉತ್ಪತ್ತಿ ಬರದೇ ಇರ್ಬೋದು, ಅದು that is not important. It's a passion. So to make something that close to my heart.
Sir, ಇಲ್ಲಿ ಎಸ್ಟೇಟ್ ವಾತಾವರಣದೊಳಗಡೆ ಒಂದು ದೇವಸ್ಥಾನವನ್ನು ನಿರ್ಮಾಣ ಮಾಡಿದ್ರು ಚಿಕ್ಕದಾಗಿ. ಅದಕ್ಕೆ ಏನು ವಿನಯ್ ಗುರೂಜಿಯವರು ಬಂದು ಏನೊಂದು ಆ ಸಂದರ್ಭದಲ್ಲಿ ಏನೊಂದು ಹೇಳಿದ್ರು, ಆನಂತರ ನಿರ್ಮಾಣ ಆಯಿತು. ಏನ್ ಸರ್ ಅದ್ರದ್ದು ಇತಿಹಾಸ?
ಇದು ಸ್ವಲ್ಪ ವಿಶೇಷವಾಗಿದೆ ಇದರ ಇತಿಹಾಸ. ನಾನು ಈ ತೋಟ ಸುಮಾರು ಒಂದು 10-12 ವರ್ಷ ಹಿಂದೆ ನಾನು ಈ ತೋಟ ತಗೊಂಡಿರೋದು. ತೋಟ ತಗೊಂಡು 1-2 ವರ್ಷದಲ್ಲಿ ಬಹುಶಃ ನನ್ನ ಅದೃಷ್ಟ ಅಂತ ಹೇಳ್ಬೋದು, ವಿನಯ್ ಗುರೂಜಿಯವರು ನಮ್ಮ ಮನೆಗೆ ಬಂದಾಗ ತೋಟಕ್ಕೆ ಹೋಗಿ ಬರೋಣ ಅಂತ ಹೇಳಿದ್ರು. ನನಗಿನ್ನೂ ನೆನಪಿದೆ, ಆ ಟೈಮಲ್ಲಿ ನಾನು ಆ ಕಡೆ ರೋಡ್ ಚೆನ್ನಾಗಿತ್ತು, ಇನ್ನೊಂದು ಸರಿ ಆ ಕಡೆ ಹೋಗೋಣ ಅಂತ ಹೇಳಿದಾಗ ಅವರು ವಿನಯ್ ಗುರೂಜಿ, ಇಲ್ಲಪ್ಪ ನನಗೆ ಈ ಕಡೆ ಕರಿತಾ ಇದೆ, ಇಲ್ಲೇ ಹೋಗೋಣ ಅಂತ ಹೇಳಿದ್ರು. ಇಲ್ಲಿ ಸ್ವಲ್ಪ ಕಷ್ಟ ಆಯಿತು ರೋಡ್ ಆಗ, ಆದರೂ ಕೂಡ ಈ ಕಡೆ ಹೋಗೋಣ ಅಂತ ಅವರು ವಾಕ್ ಮಾಡ್ಕೊಂಡು ಬಂದರು.
ಹ್ಮ್ ಹ್ಮ್
ನಾನು ಕರ್ಕೊಂಡು ಬಂದೆ. ಬಂದು ಇಲ್ಲಿ ನಿಮಗೆ ಕಾಣ್ತಾ ಇದೆ, ಇಲ್ಲಿ ಕಲ್ಲಿನ ಮೇಲೆ ಕೂತು ತಪಸ್ ಮಾಡಿ ಕೊನೆಗೆ ನನಗೆ ಹೇಳಿದ್ರು, ಇದು ಬಹಳ ಪುಣ್ಯವಾದ ಜಾಗ ಇದು, ಇಲ್ಲಿ ಒಂದು ಔಡಂಬರ ಗಿಡ ಹಾಕಬೇಕು, ಒಂದು ಕಟ್ಟೆ ಕಟ್ಸು ಇಡು, ಇನ್ನೊಂದು 15 ದಿನದಲ್ಲಿ ಬಂದು ನಾನು ಔಡಂಬರ ಗಿಡ ಹಾಕ್ತೀನಿ ಅಂತ.
ಹ್ಮ್ ಹಾ
ಭಾಳ ಚಿಕ್ಕದು, ಅವಾಗ ಒಂದು ಅಡಿ ಇರಲಿಲ್ಲ ಆ ಗಿಡ, ಇವತ್ತು ಹೆಮ್ಮರವಾಗಿ ಬೆಳೆದಿದೆ.
ಹಾ ಹಾ ಹಾ
ಹೌದು. ಆಮೇಲೆ ಅದೇ ರೀತಿ ನಾಗರ ದೇವರು ಪ್ರತಿಷ್ಠಾಪನೆ ಮಾಡಬೇಕು ಅಂತ ಇನ್ನೊಬ್ಬರು ಅದನ್ನ ಪ್ರಶ್ನೆ ಬಂತು. ಆಗ ನಾನು ಅವ್ರ ಹತ್ರನೂ ಕೇಳಿದೆ, ಪುರೋಹಿತರ ಹತ್ರ ಕೇಳಿದಾಗ, ಇಲ್ಲ ಈ ಸ್ಥಾನದಲ್ಲಿ ಇದು ಒಳ್ಳೆಯ ಪುಣ್ಯಸ್ಥಾನ, ನೀವೊಂದು ನಾಗ ಪ್ರತಿಷ್ಠೆ ಮಾಡ್ಬೇಕಂತ ಹೇಳಿ ಇತ್ತೀಚೆಗೆ ನಾಗ ಪ್ರತಿಷ್ಠಾಪನೆ ಮಾಡಿದ್ದೀನಿ. ಜೊತೆಗೆ ಚೌಡಿನೂ ಪ್ರತಿಷ್ಠಾಪನೆ ಮಾಡಿದ್ದೀನಿ. ಸೊ ನಾನು ಬಹಳ ಸಂಪ್ರದಾಯದವನು. ದೈವ ಭಕ್ತಿಯಿಂದ ಬಹುಶಃ ನಾವು ಏನೇ ಸಾಧನೆ ಮಾಡಿದ್ರು ಕೂಡ ಬಹುಶಃ ಹಿಂದೆಗೆ ಪ್ರೇರಣೆಯಾಗಿ ನಮಗೆ ದೈವಭಕ್ತಿ ಬಹಳ ಮುಖ್ಯವಾಗಿ ಇರುತ್ತೆ. ಸೊ ದೈವಭಕ್ತಿ ಬೇರೆ ಬೇರೆ ರೀತಿಯಲ್ಲಿ ಹೇಳ್ಬೋದು. ನನಗೆ ಒಂದು ಪಾಸಿಟಿವ್ ಮೈಂಡು ಅಥವಾ ಪಾಸಿಟಿವ್ ವೇ ಎನರ್ಜಿ ಇರ್ಬೋದು. It's all because of the power which we believe that all our ಸಂಸ್ಕಾರಗಳು, ಸಂಪ್ರದಾಯಗಳು ನಮ್ಮ ಫ್ಯಾಮಿಲಿಯಿಂದ ಬಂದಿರೋದು, ಇವೆಲ್ಲ ಕಾರಣ ಮುಖ್ಯವಾಗಿ ನಾವು ನಂಬಿಕೆ ಇಟ್ಟಿರೋ ದೇವರುಗಳಿಂದ.
ನೀವು ಬಾಲ್ಯದಲ್ಲಿ ಅವಾಗಲೇ ಹೇಳಿದ್ರಿ, ಚಿಕ್ಕಂದಿನಲ್ಲೇ ತಂದೆಯನ್ನು ಕಳ್ಕೊಂಡ್ರಿ, ತಾಯಿಯವರ ಶ್ರಮದಿಂದಾಗಿ ನೀವು ಎಜುಕೇಶನ್ ಅನ್ನ ಪೂರೈಸಿದ್ರಿ. ಆ ಸಂದರ್ಭದಲ್ಲಿ ಆರ್ಥಿಕವಾಗಿ ಸಹ ಸಾಕಷ್ಟು ಕಷ್ಟದಲ್ಲಿ ಇದ್ದಿದ್ರಿಂದ ಯಾವ್ದಾದ್ರು ಅವಮಾನಗಳಾಗಿದ್ದಂಥದ್ದು, ಇದ್ಯಾವ್ದಾದ್ರು ನಿಮ್ಮ ಅನುಭವಕ್ಕಿರುವಂಥದ್ದು?
ಒಂದು ಹೇಳಲಿಕ್ಕೆ ಅಂದರೆ ಹಸಿವು ಒಂದು ಮುಖ್ಯವಾಗಿ ಇತ್ತು. ಅದ್ರ ಜೊತೆಗೆ ನಾವು ಬೆಳವಣಿಗೆ ಆದ ಹಾಗೆ ನಮ್ಮ ಪರಿಸರ ಒಂದಲ್ಲ ಒಂದು ರೀತಿಯಲ್ಲಿ ನಾವು ಅವಮಾನಗಳನ್ನು ಅನುಭವಿಸಿದ್ದೀನಿ ನಾನು ಪರ್ಸನಲ್ ಆಗಿ ಹಲವಾರು ವಿಧಗಳಿಂದ. ಕಾಲೇಜುಗಳಿರ್ಬೋದು, ಹೈಸ್ಕೂಲ್ ಓದ್ತಾ ಇರ್ಬೋದು, ಸಿರಿವಂತರು ಬಡವರು ಅನ್ನೋ ರೀತಿಯಲ್ಲಿ ಒಂದು ರೀತಿಯಲ್ಲಿ ದ್ವಂದ್ವ ಮನಸ್ಥಿತಿಯಲ್ಲಿ ನಾವು ವಿದ್ಯಾಭ್ಯಾಸ ಮಾಡುವಂಥ ಪರಿಸ್ಥಿತಿ ಇತ್ತು ಆಗಿನ ಕಾಲದಲ್ಲಿ. ಬಹುಶಃ ಈಗ ಅದೆಲ್ಲ ಇರಲಿಕ್ಕಿಲ್ಲ, ಆಗಿನ ಕಾಲದಲ್ಲಿ ಇತ್ತು. ಒಂದು ಮದುವೆ ಮುಹೂರ್ತಗಳಾದರೂ ಕೂಡ ಒಂದು ಅಂತಸ್ತು ಇದರ ಬೇಸಿಸ್ ಮೇಲೆ ನಡೆಯುವಂಥದ್ದು ನಾನು ಅನುಭವಿಸಿದ್ದೀನಿ. ಅದು ನನಗೆ ಇವತ್ತು ಖುಷಿ ಕೊಡುತ್ತೆ.
ಇವತ್ತು ಅಂತ ಸ್ಥಾನಕ್ಕೆ ಹೋದಾಗ ಏನು?
ಇದು ಖುಷಿ ಕೊಡುತ್ತೆ, ಅದನ್ನೇ ನಾನು ಹೇಳಕ್ ಹೊರಟಿದ್ದೀನಿ. ಇದು ಇವತ್ತು ನನಗೆ ಅದು ಖುಷಿ ಕೊಡ್ತಾ ಇದೆ. ಆ ಒಂದು ಅವಮಾನ, ಆ ಒಂದು ಪರಿಸ್ಥಿತಿ ಇರೋದ್ರಿಂದ ನಾವು ಈ ಪರಿಸರನ ಬೆಳೆಸ್ಕೊಳ್ಳುವಂಥ ಒಂದು ಅವಕಾಶ ನಮಗೆ ಸಿಕ್ಕಿರೋದು. ಎಲ್ಲದೂ ಚೆನ್ನಾಗಿದ್ರೆ ಬಹುಶಃ ನಾವು ಈ ಮಟ್ಟದಲ್ಲಿ ಯೋಚನೆ ಮಾಡ್ತಿರ್ಲಿಲ್ಲ ಅನ್ನೋ ಒಂದು ಇದಿದೆ ನನಗೆ. ಬಟ್ ಆ ಹಸಿವು ಇತ್ತು ಆವಾಗ. ಜನಗಳು ನಾವು ನೋಡೋ ರೀತಿ, ಅವಮಾನಗಳನ್ನು ಸಹಿಸ್ಕೊಂಡಿರೋದ್ರಿಂದ, ಹಣದ ಅವಶ್ಯಕತೆ ಇರೋದ್ರಿಂದ ಏನಾದರೂ ಒಂದು ಸಾಧನೆ ಮಾಡಬೇಕು, ಸಮಾಜಕ್ಕೆ ನಮ್ಮಿಂದ ಏನಾದರೂ ಒಂದು ವ್ಯಕ್ತಿಯನ್ನು ತೋರಿಸ್ಕೊಳ್ಬೇಕು ಅನ್ನೋ ಒಂದು ಹಠ ಇತ್ತು. ಹಾಗಾಗಿ ನನಗೆ ಖುಷಿ ಅಂದರೆ ಇವತ್ತು ಏನೇ ಮಾಡಿರಲಿ ಒಳ್ಳೆ ಮನಸ್ಸಿಂದ ಮಾಡಿದ್ದೀನಿ. ಯಾರಿಗೂ ಕೂಡ ತೊಂದರೆ ಕೊಡದೇ, ಯಾರ ಹತ್ರನೂ ಕೂಡ ಅಷ್ಟೊಂದು ತಗ್ಗಿ ಬಗ್ಗಿ ಮಾಡ್ದೇ ಇವತ್ತು ಮಾಡಿದ್ದೀನಿ. ಅದು ನನ್ನ ದೃಷ್ಟಿಯಲ್ಲಿ ನನಗೆ ಖುಷಿ ಕೊಟ್ಟಿದೆ.
ಸರ್, ಅಂತ ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿ ತನ್ನ ವ್ಯಕ್ತಿತ್ವವನ್ನು ಎಷ್ಟು ಗಟ್ಟಿಯಾಗಿ ಇಟ್ಕೋಬೇಕು ಅನ್ನೋದು ಯಾವುದೇ ಒಂದು ಅವಮಾನದ ಸಂದರ್ಭದಲ್ಲಿ?
ಅಂದರೆ ಒಂದು ನಾನು ಏನಕ್ಕೆ ಎಲ್ರಿಗೂ ಹೇಳೋದು ಇಷ್ಟೇ, ನನಗೆ mind is the power house. ಈಗ ನಾವು ಬೆಳವಣಿಗೆ ಆಗ್ಬೇಕಂದ್ರೆ ನಮ್ಮನ್ನ ಒಳಗಡೆ ಏನಿದೆ ನಾವು ನೋಡ್ಕೋಬೇಕು ಹೊರತಾಗಿ ಬೇರೆಯವ್ರನ್ನ ನೋಡಿ ನಾವು ಕಲ್ತ್ಕೊಳ್ಳುವಂಥದ್ದು ಏನಿಲ್ಲ. ಅಂದರೆ ಕಾನ್ಫಿಡೆನ್ಸ್, ಸೆಲ್ಫ್ ಕಾನ್ಫಿಡೆನ್ಸ್ ಅಂತ ಏನು ಹೇಳ್ತಾರೆ, ನಮ್ಮಲ್ಲಿ ಸೆಲ್ಫ್ ಕಾನ್ಫಿಡೆನ್ಸ್ ಚೆನ್ನಾಗಿದ್ರೆ ಬೇರೆಯವ್ರು ಏನೇ ಹೇಳಲಿ ಅದನ್ನ ನೀವು ತಗೊಳ್ಬೇಕನ್ನೋದೇನಿಲ್ಲ, ಅಲ್ಲೇ ಬಿಟ್ಟು ಬಿಡ್ಬೋದು. ನಾವು ತುಂಬ ಸೆನ್ಸಿಟಿವ್ ಆಗಿದ್ರೆ ಜನರು ಕಲ್ಲು ಹೊಡೆಯೋರು ಇರ್ತಾರೆ, ನಮಗೆ ಸಪೋರ್ಟ್ ಮಾಡೋರು ಇರ್ತಾರೆ.
ಹೌದು.
ಆದರೆ ಅದನ್ನೆಲ್ಲನೂ ನಾವು ದೂರ ಇಟ್ಬಿಟ್ಟು ನಮ್ಮ ಜೊತೆಗೆ ನಾವು ಮಾತಾಡಿದಾಗ ಬಹುಶಃ ಅದು ಒಂದು ಜೀವನದಲ್ಲಿ ಸಾಧನೆ ಮಾಡಲಿಕ್ಕೆ ಉತ್ತಮ ದಾರಿ ಅಂತ ನಾನು ಹೇಳ್ತೀನಿ.
ಅಂದ್ರೆ ಸಾಧನೆಯ ಹಾದಿಯಲ್ಲಿ ನಾವು ಇನ್ನೊಬ್ಬರ ಮಾತಿನ ಕೇಳಿಸ್ಕೊಂಡು ಅವರಿಗೆ ಉತ್ತರ ಕೊಡೋದಕ್ಕಿಂತ ನಾವು ಏನು ಪ್ರಯತ್ನ ಹಾಕ್ಬೇಕು ಅದರ ನಿಟ್ಟಿನಲ್ಲಿ ಹೋಗ್ಬೇಕು ಅಂತ.
ಕೇಳಿಸುವುದು ಒಳ್ಳೆಯದೇ, ಯಾಕಂದರೆ ಎಲ್ಲರೂ ನಮ್ಮನ್ನು ಕೆಟ್ಟದ್ದು ಬಯಸಲ್ಲ.
ಹ್ಮ್. ಹೌದು.
ಕೆಟ್ಟದ್ದು ಬಯಸೋರ ಹತ್ರ ನಾವು ಕೇಳುವಂಥದ್ದು ಏನೂ ಇರಲ್ಲ.
ಹ್ಮ್. ಹ್ಮ್.
ಒಳ್ಳೇದಾಗಲಿ ಅನ್ನೋರು ಭಾಳಷ್ಟು ಜನ ಇರ್ತಾರೆ, ಅದೇ ರೀತಿಯಲ್ಲಿ ಕೆಟ್ಟದಾಗಲಿ ಅನ್ನೋರು ಇರ್ತಾರೆ.
ಹ್ಮ್.
ಆದರೆ ನಾವೇನು ಮಾಡ್ಬೇಕಂದ್ರೆ ಎಲ್ಲರನ್ನೂ ಕೇಳಿಸ್ಕೋಬೇಕು. ನಮ್ಮಲ್ಲಿ ಅದು ಒಳಗಡೆ ಇದ್ದಾಗ, ಈಗ ನಾವೇನು ಹೇಳ್ತೀವಿ ಇಂಗ್ಲೀಷಲ್ಲಿ ಅಂದರೆ ಇನ್ನರ್ ಇಂಜಿನಿಯರಿಂಗ್ ಅಂತ ಹೇಳ್ತೀವಿ, ಸಬ್ ಕಾನ್ಷಿಯಸ್ ಮೈಂಡ್.
ಹ್ಮ್. ಹ್ಮ್. ಹ್ಮ್.
ಪ್ರತಿಯೊಬ್ಬ ವ್ಯಕ್ತಿಗೂ ದೇವರು ಸೃಷ್ಟಿಯಲ್ಲಿ ಎಲ್ಲದೂ ಕೊಟ್ಟಿರ್ತಾನೆ, ಎಲ್ಲದನ್ನು ಕೊಟ್ಟಿರ್ತಾನೆ. ಏನು ಬೇಕಾದ್ರೂ ಯಾರು ಬೇಕಾದ್ರೂ ಏನು, ಈಗ ಬಿಲ್ ಗೇಟ್ಸ್ ಇರ್ಬೋದು, ಅಥವಾ ರತನ್ ಟಾಟಾ ಇರ್ಬೋದು, ಇನ್ಫೋಸಿಸ್ ನಾರಾಯಣ ಮೂರ್ತಿ ಇರ್ಬೋದು, ಅಥವಾ ಆ್ಯಪಲ್ ಇವನು ಇರ್ಬೋದು, ಸ್ಟೀವ್ ಜಾಬ್ಸ್ ಇರ್ಬೋದು.
ಹ್ಮ್.
ಪ್ರತಿಯೊಬ್ಬರಿಗೂ ನಮ್ಮ ಹಾಗೆ ಇಂಜಿನ್ ಇರುತ್ತೆ, ನಮ್ಮ ಹಾಗೆ ಮನಸ್ಸು ಕೊಟ್ಟಿರ್ತಾನೆ, ನಮ್ಮ ಹಾಗೆ ಎಲ್ಲದೂ ಕೊಟ್ಟಿರ್ತಾನೆ. ಆದರೆ ಅದನ್ನು ಒಳ್ಳೆ ರೀತಿಯಲ್ಲಿ ಉಪಯೋಗಿಸ್ಕೊಂಡು ಆ ಒಂದು ಕಾನ್ಫಿಡೆನ್ಸು, ಡಿಸಿಪ್ಲಿನ್ ಇರಬೇಕು ನಮ್ಮಲ್ಲಿ, ಚೆನ್ನಾಗಿ ಡಿಸಿಪ್ಲಿನ್ ಇರಬೇಕು. ಈಗ ಬೇಕಾದಷ್ಟು ಟಾಕ್ಸಿಕ್ ಸಬ್ಸ್ಟೆನ್ಸ್ ನಮ್ಮ ಸರೌಂಡಿಂಗಲ್ಲಿ ಇರುತ್ತೆ, ಅದನ್ನು ಬಿಟ್ಬಿಟ್ಟು ಒಳ್ಳೆ ರೀತಿಯಲ್ಲಿ ಒಳ್ಳೆ ಒಡನಾಟ ಇರ್ಬೋದು, ಅಥವಾ ಒಳ್ಳೆ ವಿಚಾರಗಳನ್ನ ತಿಳ್ಕೊಳ್ಳುವಂತ ಇರ್ಬೋದು, ಒಳ್ಳೆಯ ಸಭೆಗಳಿಗೆ ಭಾಗವಹಿಸಿ ಒಳ್ಳೆ ವಿಚಾರಗಳನ್ನ ತಿಳ್ಕೊಳ್ಳುವಂಥ.
ಹ್ಮ್.
ಸೊ ಬೇಕಾದಷ್ಟು ಈಗಂತೂ ಮಕ್ಕಳಿಗೆ ಒಂದ್ಸರಿ ಸದ್ಗುರು ಹೇಳ್ತಾ ಇರ್ತಾರೆ, ಕಿರುಬೆರಳನ್ನ ನಾವು ಅಲ್ಲಾಡಿಸಿದ್ರು ಸಾಕು ಜೀವನ ಮಾಡ್ಬೋದು.
ಹ್ಮ್.
ಆಗಿನ ಕಾಲದಲ್ಲಿ ನಾವು ಇಡೀ ಜೀವನ ಸ್ಯಾಕ್ರಿಫೈಸ್ ಮಾಡಿದ್ರು ಜೀವನ ಮಾಡೋದು ಕಷ್ಟ ಆಯಿತು, ಈಗ ಒಂದು 20-30 ವರ್ಷದ ಹಿಂದೆ.
ಹೌದು ಹೌದು. ಹ್ಮ್.
ಇವತ್ತು ಕಿರುಬೆರಳನ್ನ ಅಲ್ಲಾಡಿಸಿದ್ರು ಕೂಡ ಒಂದು ಕೆಲಸ ಇದೆ, ಅದಕ್ಕೂ ಕಿರುಬೆರಳಿಗೂ ಒಂದು ಕೆಲಸ ಇದೆ.
ಹ್ಮ್. ಹ್ಮ್.
ಅಂಥ ಸ್ಥಿತಿಯಲ್ಲಿ ನಾವು ಒಳ್ಳೆ ಜೀವನ ಮಾಡಿಲ್ಲ ಅಂದರೆ ಬಹುಶಃ ನಮ್ಮ ಜೀವನನೇ ವೇಸ್ಟ್ ಅನ್ನೋ ರೀತಿಯಲ್ಲಿ ಆಗಿದೆ.
ಸರ್, ಈಗ ಕೊನೆಯದಾಗಿ ನೀವು ಒಂದು ಹಳ್ಳಿ ಭಾಗದಿಂದ, ಮಲೆನಾಡಿನ ಭಾಗದಿಂದ, ಯಾವುದೇ ಅಂತಹ ಸೌಕರ್ಯ ಇಲ್ಲದೆ ಇರುವಂಥ ಊರಲ್ಲಿ ಹುಟ್ಟಿ ಇವತ್ತು ಸುಮಾರು 70 ದೇಶಗಳಲ್ಲಿ ನಿಮ್ಮ ವ್ಯಾವಹಾರಿಕತೆ ಆಗಿ ನಡ್ಕೊಂಡು ಬಂದಿದ್ದಾಗಿರ್ಬೋದು, ಸಿಂಗಾಪುರಲ್ಲಿ ನಿಮ್ಮ ಬಿಸ್ನೆಸ್ ಬಿಲ್ಡ್ ಮಾಡಿದ್ದಾಗಿರ್ಬೋದು, ಸಾವಿರಾರು ಜನರಿಗೆ ಉದ್ಯೋಗ ಕೊಟ್ಟಿರೋದಾಗಿರ್ಬೋದು, ಹಾಗೆಯೇ ಸಾಕಷ್ಟು ಸಂಸ್ಥೆಗಳಲ್ಲಿ ಪ್ರಮುಖ ಸ್ಥಾನದಲ್ಲಿ ನೀವಿರೋದಾಗಿರ್ಬೋದು. ಇಷ್ಟಾದ್ಮೇಲೂ ಸಹ ಬಹಳ ಜನ ನಮ್ಮಲ್ಲಿಂದ ಹೋದವರು ಮತ್ತೆ ಬೆಂಗಳೂರಿಗೆ ಹೋದವರೇ ಇವತ್ತು ವಾಪಸ್ ಬಾರದೇ ಇರುವಂಥ ಪರಿಸ್ಥಿತಿಯಲ್ಲಿ ಇದ್ದೀವಿ. ಇಷ್ಟೆಲ್ಲ ಸುತ್ತಿ ಇಷ್ಟೆಲ್ಲ ಸಾಧನೆ ಮಾಡಿದಂಥ ನೀವು ಇವಾಗ ಅಷ್ಟೇ ಹೇಳಿದ್ರಿ ಮನೆ ಇಲ್ಲೇ ಕಟ್ಟಿಸ್ತಾ ಇದ್ದೀನಿ ಅಂತ ಹೇಳಿ. ಯಾಕೆ ಆ ಹುಟ್ಟೂರಿನ ಜೊತೆಗೆ ಯಾಕೆ ಅಂಥದ್ದೊಂದು ಬಾಂಧವ್ಯ ನಿಮ್ಗೆ ಉಳ್ಕೊಂಡಿದೆ? ಯಾಕೆ ಪುನಃ ಇಲ್ಲೇ ನಾನು ನೆಲೆಯೂರಬೇಕು ಅನ್ನೋದೊಂದು ನಿಮ್ಮ ಮನಸ್ಸಲ್ಲಿದೆ?
ಬಹುಶಃ ಒಂದು ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ, ದೇಶ ಓಡಾಡಿರೋದು, ದೇಶಗಳನ್ನ ನೋಡಿರೋದು, ಜೊತೆಗೆ ಬೇರೆ ಬೇರೆ ದೇಶದ ಜನಗಳ ಹತ್ರ ಮಾತಾಡಿ ಅವರ ಒಡನಾಟಗಳನ್ನ ನೋಡಿದಾಗ ನನಗನ್ಸಿರೋದು ಏನಂದರೆ, ನಮ್ಮ ದೇಶನೇ ಚಂದ, ನಮ್ಮ ಜನಗಳೇ ಚಂದ. ಕಾರಣ ಇಷ್ಟೇ, ನಮ್ಮ ಜನಗಳ ಒಂದು ಗುಣ ನಡತೆಗಳು ಭಾಳ ಸಿಂಪಲ್.
ಯಾವುದೇ ಒಂದು ಮನಸ್ಸಿನ ಒಳಗಡೆ ಒಂದು ಹೊರಗಡೆ ಒಂದು ಬಹಳ ಕಡಿಮೆ ಜನ ಅಂತ ಇರೋದು. ಹಳ್ಳಿಗಳಲ್ಲಂತೂ ನಿಮಗೆ ಎಷ್ಟು ಮುಗ್ಧರು ಸಿಗ್ತಾರೆ ಅಂದ್ರೆ ಯಾರು ಬೇಕಾದರೂ ಮೋಸ ಮಾಡುವಂತ ಮುಗ್ಧರು ಸಿಗ್ತಾರೆ. ನನಗೆ ದೇಶಗಳನ್ನ ಓಡಾಡಿ ಜನಗಳ ಜೊತೆ ಬೆರೆತು ಬೇರೆ ಬೇರೆ ಅಮೇರಿಕನ್ಸ್ ಇರ್ಬೋದು, ಯುರೋಪಿಯನ್ಸ್ ಇರ್ಬೋದು, ಜಾಪನೀಸ್ ಇರ್ಬೋದು, ಎಲ್ಲರ ಹತ್ರ ಒಂದೇ ಇರೋದಂದ್ರೆ ಹಣ ಮಾಡುವಂಥದ್ದು. ಬೇರೆ ಏನು ಪ್ಯಾಕೇಜ್ ನಾವು ಕಲ್ತ್ಕೊಳ್ಳಿಕ್ಕೆ ಆಗಲ್ಲ. ಆದರೆ ನಮ್ಮ ದೇಶದಲ್ಲಿ ಹಣ ಒಂದು, ಅದು ಒಂಥರ ನಾವು ಇಂಗ್ಲೀಷಲ್ಲಿ ಏನು ಹೇಳ್ತಾರೆ, it's a by product, it is not the main product. ನಮ್ಮ ಜನಗಳಲ್ಲಿ ಒಂದು ಒಳ್ಳೆ ಗುಣ ಅಂದರೆ ಒಂದು ಸಾಧನೆ ಮಾಡಬೇಕು, ಒಳ್ಳೆ ಹೆಸರು ತಗೋಬೇಕು, ಸಮಾಜಕ್ಕೆ ಸೇವೆ ಮಾಡಬೇಕು. ಅದರಲ್ಲೂ ಮಲೆನಾಡಲ್ಲಿ ಎಷ್ಟು ಮುಗ್ಧತೆ ಅಂದರೆ ನನಗೆ ನೀವು ನಂಬಲ್ಲ, ನನಗೆ ಬಹುಶಃ ನಾನು 25 ವರ್ಷಗಳಲ್ಲಿ ಸುಮಾರು ಒಂದು 500 ಟ್ರಿಪ್ ಮಾಡಿರ್ಬೋದು ನಮ್ಮ ದೇಶಕ್ಕೆ, ಬೆಂಗಳೂರಿಗೆ. ಅದರಲ್ಲಿ ಸುಮಾರು 70-80 ಭಾಗ ನಮ್ಮ ಊರಿಗೆ. ನನಗೆ ನೆನಪಿದೆ, ನಮ್ಮ ಊರಿನಲ್ಲಿ ಒಬ್ರು ಕೇಳ್ತಾ ಇದ್ರು ಈಗ ಒಂದು 10 ವರ್ಷದ ಹಿಂದೆ, ಮೂರ್ತಿ ನೀನು ನಿಜವಾಗ್ಲೂ ಸಿಂಗಾಪುರ್ಲಿ ಇದೆಯಾ ಅಥವಾ ಬೆಂಗಳೂರಲ್ಲಿ ಇದೆಯಾ ಅಂತ. ಬೆಂಗಳೂರಲ್ಲಿ ಇರೋರೇ ಬರಲ್ಲ, ಒಂದು ತಿಂಗಳಿಗೆ ಒಂದ್ಸರಿ, ನೀನು ಬರ್ತಾ ಇರ್ತೀಯಲ್ಲ ಅಂತ ಬಿಟ್ಟು. ಅದು ನನಗೆ ಹಣ ಇಂಪಾರ್ಟೆಂಟ್ ಅಲ್ಲ, ಇಲ್ಲಿ ಬಂದಾಗ ನನಗೆ ಸಿಗೋ ಒಂದು ಎನರ್ಜಿ ಅಥವಾ ಶಕ್ತಿ, ಸ್ಫೂರ್ತಿ ಇದೆಯಲ್ಲ, ಅಕ್ಕ ತಂಗಿಯರು ನೋಡಿದಾಗಿರ್ಬೋದು, ಈ ಊರ ತೋಟ ನೋಡಿದಾಗ ನನಗೆ ಇನ್ನೊಂದು ಒಂದು ತಿಂಗಳಿಗೆ ಸಾಕು, ಎನರ್ಜಿ ಸಿಗುತ್ತೆ ನನಗೆ ಇಲ್ಲಿ ಬಂದು ಹೋದಾಗ. ಖರ್ಚು ಎಷ್ಟೇ ಆಗಿರ್ಬೋದು, ಪ್ರತಿ ತಿಂಗಳು ನಾನು ಇಲ್ಲಿ ಬರ್ತೀನಿ. ಅದು ಒಂದು. ಆಮೇಲೆ ಈಗ ಜೀವನದಲ್ಲಿ ಒಂದು ಮಟ್ಟಕ್ಕೆ ಹೋದ ಮೇಲೆ ನಿಮಗೆ ಅನ್ಸೋದು ಏನಂದರೆ, ಏನಿದೆ ಜೀವನ, ಹಣ ಒಂದೇ ಜೀವನ ಅಲ್ಲ ಅನ್ನೋದು ಗೊತ್ತಾಗೋದು ಒಂದು ಮಟ್ಟಕ್ಕೆ ಹೋದಾಗ ನಿಮ್ಗೆ ಗೊತ್ತಾಗುತ್ತೆ. ಹಣದ ಜೊತೆಗೆ ನಿಮಗೆ ಬಾಂಧವ್ಯಗಳು, ಹಣ ಜೊತೆಗೆ ನಿಮಗೆ ಪರಿಸರಗಳು, ಹಣ ಜೊತೆಗೆ ನಿಮ್ಮ ಮುಂದಿನ ಜೀವನ ಹೇಗೆ ನಡೆಯುತ್ತೆ ಅನ್ನೋದು. ಸೊ ಅದು ನನಗೆ ಬಹುಶಃ ನನಗೆ ಯಾವಾಗಲೂ ಕರೀತಾ ಇರುತ್ತೆ. ಈ ತೋಟ, ನನ್ನ ಅಕ್ಕ ತಂಗಿಯರು, ಅಣ್ಣ ತಮ್ಮದಿರು, ನನ್ನ ಫ್ಯಾಮಿಲಿ ಎಲ್ಲ ಕರೀತಾ ಇರುತ್ತೆ ಇಲ್ಲಿಗೆ.
ಈ ಇವತ್ತಿನ ಕಾಲಘಟ್ಟ ಹೇಗಿದೆ ಅಂದ್ರೆ ಹಣವೇ ಎನರ್ಜಿ ಅನ್ನೋ ಪರಿಸ್ಥಿತಿ ಇದೆ. ಅಂಥದ್ರಲ್ಲಿ ಹಣ ಖರ್ಚಾದ್ರೂ ತೊಂದ್ರೆ ಇಲ್ಲ, ನನ್ನ ಊರಲ್ಲಿ ಎನರ್ಜಿ ಇದೆ ಅಂತ ಹೇಳೋದು ನಿಮ್ ವಿಶೇಷ.
ನಾನು ಊರಲ್ಲಿ ಅಂದರೆ ಬರೇ ನಾನು ಊರಿಗೆ ಬರ್ತೀನಂತ ಹೇಳ್ಕೊಳ್ಳಿಕ್ಕೆ ಇಷ್ಟಪಡಲ್ಲ. ಅದ್ರ ಜೊತೆಗೆ ಊರಿನಲ್ಲಿ ಆಗು ಹೋಗುಗಳು ಏನಿದ್ರು ಕೂಡ ಕಷ್ಟ ಸುಖಗಳು, ಬಹುಶಃ ನನ್ನ ಕಷ್ಟ ಕಾಲದಲ್ಲಿ ಜಾಸ್ತಿ ಬರ್ತೀನಿ ಅನ್ಸುತ್ತೆ. ಈಗ ನನ್ನ ಅಣ್ಣ ತಮ್ಮದಿರು ಹಾಸ್ಪಿಟ್ಲ್ ಇರ್ಬೋದು ಅಥವಾ ಬೇರೆ ಯಾವುದೇ ಒಂದು ಕಷ್ಟ ಕಾಲದಲ್ಲಿ ಬಹುಶಃ ನೆಕ್ಸ್ಟ್ ಡೇ ಫ್ಲೈಟಲ್ಲಿ ನಾನು ಇಲ್ಲಿ ಬಂದಿರ್ತೀನಿ. ಅಂದ್ರೆ ಈಗ ಇತ್ತೀಚೆಗೆ ಹೇಳ್ಬೇಕಂದ್ರೆ ನನ್ನ ತಂಗಿ ಇದೇ ತೋಟದಲ್ಲಿ ಓಡಾಡೋತ್ತಿಗೆ ಕಾಲು ನೋಯಿಸ್ಕೊಂಡ್ಬಿಟ್ಲು. ಸೊ ಎಲ್ರಿಗೂ ಆಶ್ಚರ್ಯ ಆಯ್ತು. ನೆಕ್ಸ್ಟ್ ಡೇ ನಾನು ಇಲ್ಲಿದ್ದೆ, ನಾನು ಇಲ್ಲಿ ಬಂದೆ. ಈ ಸ್ಮಾಲ್ ಫ್ರ್ಯಾಕ್ಚರು, ಬಟ್ ನನಗೆ ಆ ಬಾಂಧವ್ಯ, ಆ ಒಂದು ಎಮೋಷನ್ಸ್ ಹೇಗಿದೆ ಅಂದರೆ, ಸ್ವಲ್ಪ ಜ್ವರ ಬಂದರೂ ಕೂಡ ನಮ್ಮ ಮನೆಯವರು ಯಾವಾಗಲೂ ಹೇಳ್ತಾರೆ, ಜ್ವರ ಬಂದರೂ ಕೂಡ ನೀವು 10 ಸಾರಿ ಫೋನ್ ಮಾಡ್ತೀರಾ ಊರಿಗೆ ಅಂತ ಹೇಳ್ಬಿಟ್ಟು. ಸೊ ಹಾಗೆ ಅದು ನಿಮಗೆ ಪಠ್ಯ ಪುಸ್ತಕಗಳಲ್ಲಿ ಸಿಗದೇ ಇರುವಂಥದ್ದು ಅಥವಾ ಯಾರು ಕಲಿಸ್ದೇ ಇರುವಂಥದ್ದು, ಅದು ಸ್ವಾಭಾವಿಕವಾಗಿ ಬರಬೇಕು.
ಹಾಗೇನೆ ನಿಮ್ಮ ವೈಫ್ ಅವರಾಗಿರ್ಬೋದು ಮತ್ತು ನಂತರ ಮಕ್ಕಳಾಗಿರ್ಬೋದು, ಅವ್ರ ಬಗ್ಗೆ ಹೇಳುವಂಥದ್ದಾದ್ರೆ?
ಬಹುಶಃ ನಾನು ಬಹಳ ಅದೃಷ್ಟ ಮಾಡಿದ್ದೀನಿ ಅನಿಸುತ್ತೆ. ನನ್ನ ಮನೆಯವರು, ಅವರು ತೀರ್ಥಹಳ್ಳಿ ಶ್ರೀಯುತ ಚೆನ್ನಪ್ಪ ಅಂತ ಅವರು ಎಜುಕೇಷನ್ ಆಫೀಸರ್ ಅವ್ರ ಮಗಳು, ಇಲ್ಲಿ ತೀರ್ಥಹಳ್ಳಿಯವರು. ಅವರು ಒಂದು ವಿಶೇಷ ಅಂದರೆ ಅವ್ರದ್ದು ಬಹುಶಃ ದೈವಭಕ್ತಿ. ನಾನು ಎಷ್ಟೇ ಕಷ್ಟದಲ್ಲಿ, ಎಷ್ಟೇ ಬಿಸ್ನೆಸ್ ಅಂದರೆ ನಿಮಗೆ ಗೊತ್ತಿರುತ್ತೆ, ಪ್ರತಿ ತಿಂಗಳಾದ ನಂತರ ಸಂಬಳ ಕೊಡಬೇಕು ಅಥವಾ ಹಣ ಜೋಡಿಸ್ಬೇಕು, ಇದ್ದೇ ಇರುತ್ತೆ ಎಲ್ಲ ಬಿಸ್ನೆಸ್ಗಳಲ್ಲಿ. ಆದರೆ ನನ್ನ ಮನೆಯವರು ಬಹಳ ಕಾನ್ಫಿಡೆನ್ಸ್ ಕೊಡ್ತಾರೆ, ಯಾವುದಕ್ಕೂ destiny is not in our hand ಅಂತ ಹೇಳ್ಬಿಟ್ಟು, ಏನು ಬರುತ್ತೆ ಅದನ್ನು ಸಹಿಸ್ಕೊಳ್ಳಿ, ಶ್ರೀ ಕೃಷ್ಣ ನಿಮಗೆ ದಾರಿ ಬಿಡ್ತಾನೆ ಅಂತ ಹೇಳ್ಬಿಟ್ಟು. ನಾವು ಎಷ್ಟೇ ಕಷ್ಟ ಬರಲಿ, ಕೆಲವು ಸರಿ ಸ್ಟ್ರೆಸ್ ಆಗುತ್ತೆ, but I don't believe stress. Stress ನಾವು ಕ್ರಿಯೇಟ್ ಮಾಡ್ಕೊಳ್ಳುವಂಥದ್ದು, ಅದನ್ನು ನಾವು ಒಂದು ಮೂಲೆಗೆ ಇಟ್ಬಿಟ್ರೆ ಸ್ಟ್ರೆಸ್ ಅನ್ನೋದು ಏನೂ ಇರಲ್ಲ. ಸೊ ಅದರಲ್ಲಿ ನನ್ನ ಧರ್ಮಪತ್ನಿಯವರು ಬಹಳಷ್ಟು ವಿಶೇಷವಾಗಿ ಪಾತ್ರ ವಹಿಸ್ತಾರೆ. ದಿನಕ್ಕೆ 24 ಗಂಟೆ ನನಗೆ ಏನೇ ಪ್ರಾಬ್ಲಮ್ ಇದ್ದರೂ ಕೂಡ ನಾನು ಬೇರೆ ಯಾರನ್ನೂ ಕನ್ಸಲ್ಟ್ ಮಾಡಲ್ಲ, ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಲ್ಲ, ನಮ್ಮ ಮನೆಯವ್ರನ್ನ ಕನ್ಸಲ್ಟ್ ಮಾಡ್ತೇನೆ. ನಾನು ಹೀಗಿದೆ ಏನು ಮಾಡಬೇಕು ಅಂತ ಹೇಳ್ಬಿಟ್ಟು ಅವರು ಅದಕ್ಕೆ ಸರಿಯಾದ ಉತ್ತರ ಕೊಡ್ತಾರೆ, ಇದು ತಗೊಳ್ಳಿ, ಇದು ಮಾಡಿ ಅಂತ ಹೇಳ್ಬಿಟ್ಟು. ಅದೇ ರೀತಿ ನನಗೆ ಇಬ್ಬರು ಮಕ್ಕಳು, ಒಬ್ಬ ಗಂಡು ಮಗ, ಅವನಿಗೆ 26 ವರ್ಷ, ಇನ್ನೊಬ್ಬ ಮಗಳು, ಅವನು ಯುರೋಪ್ನಲ್ಲಿ ಓದಿ ಈಗ ಬ್ಯಾಂಕಲ್ಲಿ ಕೆಲಸ ಮಾಡ್ತಾ ಇದ್ದಾನೆ ನನ್ನ ಮಗ. ನನ್ನ ಮಗಳು ಅವಳು ಸಿಂಗಪೂರ್ ಇಂಟರ್ನ್ಯಾಷನಲ್ ಸ್ಕೂಲಲ್ಲಿ ಓದ್ತಾ ಇದ್ಲು, ಈಗ ಸಿಂಗಪೂರ್ ಇನ್ಸ್ಟಿಟ್ಯೂಟ್ ಆಫ್ ಮ್ಯಾನೇಜ್ಮೆಂಟ್ ಅಂತ ಹೇಳಿಬಿಟ್ಟು ಅಲ್ಲಿ ಫಸ್ಟ್ ಡಿಗ್ರಿ ಮಾಡ್ತಾ ಇದ್ದಾಳೆ. ಯಾ, ಸುಂದರವಾದ ಸಂಸಾರ. <laughs>
ವೀಕ್ಷಕರೇ, ಇದುವರೆಗೂ ನೋಡಿದ್ರಿ ಇವರ ಬಾಲ್ಯ ಆಗಿರ್ಬೋದು, ಅವರು ನಡೆದು ಬಂದಂಥ ಹಾದಿ ಆಗಿರ್ಬೋದು, ಅವರಿಗಾದಂಥ ಅವಮಾನಗಳು, ಹಾಗೇನೆ ಒಂದು ಯಶಸ್ಸನ್ನ ಪಡಿಬೇಕಂತಾದ್ರೆ ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವ ಎಷ್ಟು ಗಟ್ಟಿಯಾಗಿರ್ಬೇಕು, ಹೇಗಿರ್ಬೇಕು, ನಮ್ಮ ಆಲೋಚನಾ ಲಹರಿ ಆಗಿರ್ಬೇಕು, ಪರ್ಸ್ಪೆಕ್ಟಿವ್ ಹೇಗಿರ್ಬೇಕು ಅನ್ನೋದ್ರ ಬಗ್ಗೆ ಸವಿಸ್ತಾರವಾಗಿ ತಿಳಿಸ್ಕೊಟ್ರು. ಹಾಗೇನೆ ಇವರು ವ್ಯಾವಹಾರಿಕ ಕ್ಷೇತ್ರದಲ್ಲಿ ಮಾಡಿದಂಥ ಸಾಧನೆ, ಸಿಂಗಾಪುರದಲ್ಲಾಗಿರ್ಬೋದು, ಬೇರೆ ಬೇರೆ ದೇಶಗಳಲ್ಲಿನ ಇವರ ಅನುಭವಗಳು, ಇವರು ಕಂಪನಿ ಕಟ್ಟಿದ ರೀತಿಗಳು, ಕಂಪನಿಯ ಯಶಸ್ಸು, ಇದೆಲ್ಲದರ ಬಗ್ಗೆ ಮುಂದಿನ ಹಂತದಲ್ಲಿ ತಿಳ್ಕೊಳ್ಳೋಣ.